ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ದೋಸ್ತ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಅಶೋಕ್ ಲೇಲ್ಯಾಂಡ್.
ಹಾಂ, ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹದಿನೇಳು.
ಓನರ್ ಎಷ್ಟಾಗಿದ್ದಾರೆ?
ನಾಲ್ಕು ನಾಲ್ಕು ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಐತೆ ಸರ್.
ಯಾವುದು ಲೋನ್ ಇದೆ ಅಲ್ಲ ಗಾಡಿ ಮೇಲೆ?
ಏನು ಮೇಡಮ್, ಏನು ಸರ್?
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಐತೆ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಇಲ್ಲ ಸರ್, ಹಂಗೆ ಕಟ್ತೀವಿ ಕಂಟಿನ್ಯೂ.
ಅದೇನು ಕೊಡ್ತೀರಾ? ಇ ಎಮ್ I ಎಷ್ಟು ಬರ್ತದೆ ತಿಂಗಳಿಗೆ?
ಹದಿಮೂರು ಸಾವಿರದ ಐದುನೂರ ನಲ್ವತ್ತೆಂಟು ಐತೆ ಸರ್.
ಹದಿಮೂರು ಸಾವಿರದ ಐನೂರ?
ಹದಿಮೂರು ಸಾವಿರದ ಐದುನೂರ ನಲ್ವತ್ತೆಂಟು.
ಗಾಡಿ ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಕರೆಕ್ಟ್ ಐತೆ ಸರ್, ತೊಂದರೆ ಇಲ್ಲ.
ಎಷ್ಟು ಕಂತಿದೆ ಅದು ಬಾಕಿ?
ಏನು ಸರ್?
ಬಾಕಿ ಎಷ್ಟು ಕಂತಿದೆ ಇನ್ನು?
ಇನ್ನು ನಲ್ವತ್ತ್ಮೂರು ಅದ ಸರ್.
ನಲವತ್ಮೂರು ಕಂತ ಐತೆ.
ಹ್ಞೂ.
ದೋಸ್ತಲ್ಲಿ ಯಾವ್ದು ಗಾಡಿ ಇದು?
ಏನು ಸರ್?
ದೋಸ್ತಲ್ಲಿ ಯಾವ್ದು ಗಾಡಿ?
ನಾಲ್ಕು ಬೋಟಿನ ಸರ್ ಅದು. ದೋಸ್ತಂದು, ಹಾಂ, ದೋಸ್ತ ಇರ್ಬೇಕು ಸರ್.
ದೋಸ್ತ ಎಲ್ ಎಸ್?
ಹ್ಞೂ ಸರ್.
ಪವರ್ ಸ್ಟೇರಿಂಗ್ ಬರುತ್ತಾ?
ಮಾಮೂಲಿ ಸ್ಟೇರಿಂಗ್ ಸರ್.
ನಾರ್ಮಲ್. ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ?
ಸರ್, ಹದಿನಾರು ಬರುತ್ತೆ ಸರ್.
ಹದಿನಾರು ಕೊಡುತ್ತೆ.
ಹಾಂ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಸರ್, ಹೊಸಪೇಟೆ.
ಅದ್ರ
ಹೊಸಪೇಟೆ, ಹೊಸಪೇಟೆ ಜಿಲ್ಲೆ, ವಿಜಯನಗರ.
ಗಾಡಿಗೆ ರೇಟ್ ಇದೆ?
ಏನು ಸರ್?
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಸರ್, ಎಂಬತ್ತು ಕೊಡಿ ಸರ್, ಉಳ್ಕಿದವ್ರ ಕಡೆಯಿಂದ ಕಂಟಿನ್ಯೂ ಲೋನ್.
ಎಷ್ಟು ಕೇಳ್ತೀರಿ ಕೈಗೆ ಅಮೌಂಟ್?
ಎಂಬತ್ತು ಎಂಬತ್ತು ಸರ್.
ಎಂಬತ್ತು ಸಾವಿರನಾ?
ಹ್ಞೂ ಸರ್.
ಎಂಬತ್ತು ಸಾವಿರ. ಮಾಡಲ್ ಎಷ್ಟು ಗಾಡಿ?
ಹದಿನೇಳು ಸರ್.
ಹದಿನೇಳರ ಮಾಡಲು. ಎಂಬತ್ತು ಸಾವಿರ ಫೈನಲ್, ಹೆಚ್ಚು ಕಮ್ಮಿ ಆಗುತ್ತೆ ಇದು?
ಒಂದು ಐದು ಸಾವಿರ ಕೊಡೋಣ ಸರ್, ಹಂಗೇನಿಲ್ಲ.
ಒಂದು ಐದು ಸಾವಿರ ಬಿಡ್ತೀರಾ?
ಹ್ಞೂ ಸರ್.
ಇನ್ನೂ ನಲವತ್ತ್ಮೂರು ಕಂತಿದೆಯಾ?
ಹ್ಞೂ ಸರ್.
ಎಷ್ಟು, ಹತ್ತೊಂಬತ್ತು ಸಾವಿರದ?
ಹದಿಮೂರು ಹದಿಮೂರು ಸರ್.
ಹದಿಮೂರು ಸಾವಿರದ?
ಐದುನೂರ ನಲವತ್ತೆಂಟು.
ಹದಿಮೂರು ಸಾವಿರದ ಐನೂರ ನಲವತ್ತೆಂಟು ರೂಪಾಯಿ ಬರ್ತದೆ. ಇನ್ನು ನಲವತ್ತ್ಮೂರು ಕಂತು ಐತೆ. ಎಂಬತ್ತು ಸಾವಿರ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಞೂ ಸರ್.
ಓಕೆ ಸರ್, ನಮ್ಮ ಕಡೆಯಿಂದ ಬಂದರೆ ಲೋ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ.
ಹ್ಞೂ ಸರ್. ಹ್ಞೂ ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡೋಣ.
Okay, thank you.
ಸರಿ ಸರ್.